ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. ಧರ್ಮೋ ರಕ್ಷತಿ ರಕ್ಷಿತಃ. ನಾನು ನಿಮ್ಮ Ravi Kumar M Gowda ಮಾತನಾಡ್ತಾ ಇರೋದು ತಲಘಟ್ಟಪುರ ವಾದ್ರಳ್ಳಿಯಿಂದ, ಯಶವಂತಪುರ ವಿಧಾನಸಭಾ ಕ್ಷೇತ್ರ, MK ಪುರ ವಾರ್ಡ್, ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ, ಸಮಾಜ ಸೇವಕ ಹಾಗೂ ನಮ್ಮ ಮೂಲ BJP ಕಾರ್ಯಕರ್ತ. ಪ್ರತಿಯೊಬ್ಬರಿಗೂ ತಿಳಿದಿರೋ ಹಾಗೆ ನಮ್ಮ ನಿಮ್ಮೆಲ್ಲರ ಹಾಗೂ ನಮ್ಮ BJP ಪಕ್ಷದ ಅಚ್ಚುಮೆಚ್ಚಿನ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ವಿಜೇಂದ್ರ ಯಡಿಯೂರಪ್ಪನವರ ಸಾರಥ್ಯದಲ್ಲಿ ಜನಾಕ್ರೋಶ ಯಾತ್ರೆ ಇಡೀ ರಾಜ್ಯಾದ್ಯಂತ ಸಾಗ್ತಾ ಇದೆ. ಏನಿದು ಜನಾಕ್ರೋಶ ಕೆಲವ್ರಿಗಿನ್ನೂ ಗೊತ್ತಿಲ್ಲ. ನನಗೆ ಗೊತ್ತಿರೋ ಒಂದು ಕೆಲವು ವಿಷಯಗಳು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಇಡೀ ರಾಜ್ಯಾದ್ಯಂತ ರಾಜ್ಯಾಧ್ಯಕ್ಷರ ಸಾರಥ್ಯದಲ್ಲಿ ಜನಾಕ್ರೋಶ ಯಾತ್ರೆ ಸಾಗ್ತಾ ಇದೆ. ಮಳೆ, ಬಿಸಿಲು, ಗಾಳಿ ಅಂದೇ ಜನಾಕ್ರೋಶ ಯಾತ್ರೆ ಸಾಗ್ತಾ ಇದೆ. ಪ್ರಸ್ತುತವಾಗಿ ಇರುವಂಥ ಸರ್ಕಾರ ಕಾಂಗ್ರೆಸ್ ಸರ್ಕಾರದಿಂದ ಏನೇನೆಲ್ಲ ಜನಗಳಿಗೆ ತೊಂದರೆ ಆಗ್ತಾ ಇದೆ, ಮುಖ್ಯವಾಗಿ ಬಡವರಿಗೆ ಮತ್ತು ಮಧ್ಯಮ ವರ್ಗದವ್ರಿಗೆ ಭಾಳಷ್ಟು ತೊಂದರೆ ಆಗ್ತಿದೆ. ಇವರು ಸರ್ಕಾರ ಹೇಗೆ ರಚನೆ ಮಾಡಿದ್ರು, ಹೇಗೆ ಸರ್ಕಾರ ಆಯಿತು ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಷಯ. ಗ್ಯಾರಂಟಿಗಳು ಫ್ರೀ, ಆದರೆ ಅದರಿಂದ ರಾಜ್ಯ ಸರ್ಕಾರ ಧೂಳಿಪಟ ಆಗಿರೋದು ಪ್ರತಿಯೊಬ್ಬರಿಗೂ ಗೊತ್ತಾಗ್ತಾ ಇದೆ. ಸರ್ಕಾರಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋರಿಗೆ ಸಂಬಳ ಕೊಡೋಕ್ಕಾಗ್ತಾ ಇಲ್ಲ. ಇಷ್ಟೆಲ್ಲ ತೊಂದರೆ ಇದ್ರೂ ನಾವು ಅದು ಮಾಡ್ತಾಯಿದ್ದೀವಿ, ಇದು ಮಾಡ್ತಾಯಿದ್ದೀವಿ ಅಂತ ಕೆಲವು ಕಡೆ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾನೇ ಬರ್ತಿದ್ದಾರೆ. ಅವ್ರಿಗೆ ಗೊತ್ತಿಲ್ಲ, ಮುಂದಿನ ದಿನಗಳಲ್ಲಿ ತಮ್ಮ ಸರ್ಕಾರ 100% ಉರುಳೋಗುತ್ತೆ, ಮತ್ತು ಇನ್ಯಾವತ್ತೂ ಮೇಲೆ ಬರೋಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಆದ್ರೂ ಏನೋ ಒಂದು ಪ್ರಯತ್ನ ಮಾಡ್ತಿದ್ದಾರೆ. ಹೆಂಗೋ 5 ವರ್ಷ ಇದೆಯಲ್ಲ, 5 ವರ್ಷದಲ್ಲಿ ಏನೇನು ಬೇಕೋ ಎಲ್ಲ ಮಾಡಿಬಿಡೋಣ, ಅದಕ್ಕಿಂತ ಹೆಚ್ಚಾಗಿ ಏನೇನು ಬೇಕೋ ಎಲ್ಲ ಮಾಡ್ಕೊಂಬಿಡೋಣ ಅನ್ನೋ ರೀತಿ ಸರ್ಕಾರ ನಡೆಸ್ತಾ ಇದ್ದಾರೆ ಪ್ರಸ್ತುತವಾಗಿರೋ ಕಾಂಗ್ರೆಸ್ ಸರ್ಕಾರ. ನೋಡಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಯಡಿಯೂರಪ್ಪನವರು ಜನಸಾಮಾನ್ಯರ ಬಗ್ಗೆ ಯೋಚನೆ ಮಾಡಿ, ಪಕ್ಷದ ಬಗ್ಗೆ ಯೋಚನೆ ಮಾಡಿ, ಮುಖ್ಯವಾಗಿ ಕಡು ಬಡವರು, ಮಧ್ಯಮ ವರ್ಗ ಕುಟುಂಬದವ್ರಿಗೆ ಈ ತೆರಿಗೆಯಿಂದ ಏನೇನೆಲ್ಲ ತೊಂದರೆ ಆಗಿದೆ ಅದ್ರ ಬಗ್ಗೆ ಪ್ರತಿಯೊಬ್ಬರಿಗೂ ಇಂಚಿಂಚು ತಿಳಿದು ಹೇಳ್ತಾ ಇದ್ದಾರೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ನಮ್ಮೆಲ್ಲರೂ ಪುಣ್ಯ, ಇಂಥ ಒಬ್ಬ ಡೈನಮಿಕ್ ಕ್ಯಾರೆಕ್ಟ್ರು ನಮಗೆ ರಾಜ್ಯಾಧ್ಯಕ್ಷರಾಗಿರೋವಂಥದ್ದು, ಅವ್ರಿಗೆಲ್ಲ ನಾವು ಸಪೋರ್ಟ್ ಮಾಡಬೇಕು. ಹಾಗಾಗಿ ಪ್ರತಿಯೊಬ್ಬ ನಮ್ಮ BJP ಕಾರ್ಯಕರ್ತರು, ಮುಖ್ಯವಾಗಿ ಎಲ್ಲ ಜನಸಾಮಾನ್ಯರು ನಮ್ಮ BJP ಪಕ್ಷದ ಬಗ್ಗೆ ದಯವಿಟ್ಟು ಒಲವು ತೋರಿಸಿ. ಮುಂದಿನ ದಿನಗಳಲ್ಲಿ ಇವಾಗ ಈಗ ಏನು ನಡೀತಿದೆ, ಪ್ರಸ್ತುತವಾಗಿ ಸರ್ಕಾರ ನಡೀತಿದೆಯಲ್ಲ, ಆ ಪಕ್ಷನ ತೊಲಗಿಸಿ ಮತ್ತೆ ನಮ್ಮ BJP ಪಕ್ಷ ಅಧಿಕಾರಕ್ಕೆ ಬರಬೇಕು. ಮೂಲಭೂತ ಸೌಕರ್ಯ ಮುಖ್ಯವಾಗಿ ಜನಸಾಮಾನ್ಯರಿಗೆ ಸಿಗಬೇಕು. ಇನ್ನೊಂದು, ಈಗ ನೋಡಿ, ಜನಾಕ್ರೋಶ ಯಾತ್ರೆಯಲ್ಲಿ ಪ್ರತಿಯೊಂದು ಕಡೆ ಹೇಳ್ತಿದ್ದಾರೆ ನಮ್ಮ ವಿಜೇಂದ್ರ ಯಡಿಯೂರಪ್ಪನವರು, ಯಾವ್ಯಾವುದ್ರಲ್ಲೆಲ್ಲ ತೆರಿಗೆ ಹಣ ಜಾಸ್ತಿ ಮಾಡ್ತಿದ್ದಾರೆ, ಜನಗಳಿಗೆ ಎಷ್ಟು ತೊಂದರೆ ಆಗ್ತಿದೆ, ಇವರು ಫ್ರೀ ಗ್ಯಾರಂಟಿ ಅಂತ ಸುಳ್ಳು ಆಶ್ವಾಸನೆ ಕೊಟ್ಟು ಅಧಿಕಾರ ವಹಿಸ್ಕೊಂಡ್ರು. ಅಧಿಕಾರ ಬಂದ ಮೇಲೆ ಈಗ ಮತ್ತೆ ಏನೇನೆಲ್ಲ ಆಶ್ವಾಸನೆಗಳು ಕೊಡ್ತಾ ಇದ್ದಾರೆ, ಕೆಲವು ಗ್ಯಾರಂಟಿಗಳನ್ನ ಅವರು ಕೊಡೋಕ್ಕಾಗ್ತಾಯಿಲ್ಲ, ಮತ್ತು ಸರ್ಕಾರಿ ನೌಕರರಿಗೆ ಸಂಬಳಗಳು ಕೊಡೋಕ್ಕಾಗ್ತಾಯಿಲ್ಲ. ಪ್ರತಿಯೊಂದು ಬಗ್ಗೆನೂ ಇಂಚಿಂಚು ಮಾಹಿತಿ ಕೊಡ್ತಾ ಇದ್ದಾರೆ ವಿಜೇಂದ್ರ ಯಡಿಯೂರಪ್ಪನವರು. ದಯವಿಟ್ಟು ಅದನ್ನು ಪ್ರತಿಯೊಬ್ಬರು ನೋಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ನಾನು ಮುಖ್ಯವಾಗಿ ಹೇಳೋದು ಏನು ಅಂದರೆ, ದಿನ ಬಳಕೆ ವಸ್ತುಗಳು ನಾವೆಲ್ಲ ಏನು ಉಪಯೋಗಿಸ್ತೀವಿ, ಅನಿಲಗಳಿರ್ಬೋದು, ತಿರ್ಗಾ ಹಾಲು ಎಷ್ಟು ಸತಿ ಜಾಸ್ತಿ ಮಾಡಿದ್ರು. ಈಗಾಗಲೇ 8-9 ರೂಪಾಯಿಗಿಂತ ಜಾಸ್ತಿ ಹಾಲಿನ ರೇಟು ಜಾಸ್ತಿ ಮಾಡಿದ್ದಾರೆ ಆಗಲೇ ಒಂದು 2-3 ಸತಿಯಿಂದನೂ. ಮತ್ತು ಪೆಟ್ರೋಲು, ಡೀಸೆಲ್ಲು, ಇನ್ನಿತರ ದಿನ ಬಳಕೆ ವಸ್ತುಗಳು ಏನೇನಿದೆ ಅದನ್ನ ಎಲ್ಲ ಜಾಸ್ತಿ ಮಾಡ್ತಿದ್ದಾರೆ. ಮತ್ತು ಇನ್ನೊಂದು, ಕೆಲವು ಯಾವ ವಸ್ತು ಜಾಸ್ತಿ ಮಾಡಿದ್ರೆ ಸರ್ಕಾರದ ಖಜಾನೆಗೆ ಹಣ ಬರುತ್ತೆ, ಅದನ್ನು ಹೆಂಗೆ ಜಾಸ್ತಿ ಲೂಟಿ ಮಾಡ್ಬೋದು ಒಂದು ಇದನ್ನು ಕೆಲವರಿಂದ ಅದರ ತಂತ್ರಜ್ಞಾನ ಗೊತ್ತಿರೋ ಅಂಥವ್ರನ್ನ ಸಲಹೆ ಪಡ್ಕೊಂಡು ಇಂಥ ಕೆಲಸ ಮಾಡ್ತಾರೆ ಅಂದ್ಕೊಳ್ತೀನಿ ನಮ್ಮ ರಾಜ್ಯ ರಾಜಕಾರಣಿಗಳು ಕೆಲವರು. ಅದಕ್ಕೆ ನಾನು ಮುಖ್ಯವಾಗಿ ಹೇಳೋದೇನು ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು, ರಾಜ್ಯ ಸರ್ಕಾರ ಧೂಳಿಪಟ ಆಗ್ತಾ ಇದೆ ಪ್ರಸ್ತುತವಾಗಿ, ಅದು ಕಡೆಗಾಣಬೇಕು. ಮತ್ತೆ ನಮ್ಮ BJP ಸರ್ಕಾರ, ಬರಬೇಕು. ಏನು ಜನಾಡಳಿತ ಮಾಡ್ತಿದ್ದಾರೆ ಈ ಸರ್ಕಾರ, ಧೂಳಿಪಟ ಮಾಡಿ ಎಲ್ರಿಗೂ ತೊಂದರೆ ಕೊಟ್ಟು ಆ ಸರ್ಕಾರನ ತೊಲಗಿಸ್ಬೇಕು ಪ್ರತಿಯೊಬ್ಬರು ಸೇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸಮಯದಲ್ಲಿ. ಮತ್ತು ಮುಖ್ಯವಾಗಿ ಜನಾಕ್ರೋಶ ಯಾತ್ರೆ ವಿಜೇಂದ್ರ ಯಡಿಯೂರಪ್ಪನವರು ತುಂಬ ಕಷ್ಟಪಟ್ಟು ಎಲ್ಲ ನಮ್ಮ BJP ಕಾರ್ಯಕರ್ತರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಏನು ಅಂದರೆ, ಸ್ವಯಂ ಪ್ರೇರಿತವಾಗಿ ಲಕ್ಷಾಂತರ ಜನ ಕೈ ಜೋಡಿಸ್ತಿದ್ದಾರೆ ವಿಜೇಂದ್ರ ಯಡಿಯೂರಪ್ಪ ಸರ್ ಅವ್ರ ಜೊತೆಗೆ. ಅದು ನಿಜವಾಗ್ಲೂ ಸಂತೋಷಕರದ ವಿಷಯ. ಯಾಕೆಂದರೆ ಮುಂದಿನ ದಿನಗಳಲ್ಲಿ ನಮ್ಮ BJP ಪಕ್ಷ ಮತ್ತೆ ಅಧಿಕಾರಕ್ಕೆ ಬಂದೇ ಬರುತ್ತೆ. ದಯವಿಟ್ಟು ಪ್ರತಿಯೊಬ್ಬರೂ ನಮ್ಮ BJP ಪಕ್ಷಕ್ಕೆ ಸಪೋರ್ಟ್ ಮಾಡಿ, ಕಷ್ಟಪಟ್ಟು ಕೆಲಸ ಮಾಡುವಂಥ ಕಾರ್ಯಕರ್ತರನ್ನ ಗುರುತಿಸಿ ಅಂಥವ್ರನ್ನ ಅವಕಾಶ ಮಾಡಿಕೊಡಿ ಈ ಸಮಯದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಶ್ರೀರಾಮ್, ವಂದೇ ಮಾತರಂ, ಎಲ್ರಿಗೂ ಒಳ್ಳೆಯದಾಗಲಿ.